ಮಾಡಬೇಕು, ಇದು ವಾಲ್ಮೀಕಿ ನಿಗಮನ ಕ್ರಮ. ನಿನ್ನೆ ಹೈಕೋರ್ಟ್ ಆದೇಶ ಆಗಿದೆ ಅಲ್ಲ ಸರ್, ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಮುಜುಗರ ಅಲ್ವಾ ಅದು? ಎಸ್ ಐ ಟಿ ರದ್ದು ಮಾಡಿ ಎಲ್ಲವನ್ನು ಕೂಡ ಸಿ ಬಿ ಐನೇ ತನಿಖೆ ಮಾಡಬೇಕು ಅಂತ.
ಅವರು ಹಾಗಿಲ್ಲ, ಈಗ ಅವರು ಮೆರಿಟ್ ಆಫ್ the case ನೋಡಿ ಅವರು ತೀರ್ಮಾನ ಮಾಡಿರ್ತಾರೆ. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಯಾವುದೇ ತನಿಖೆ ತನಿಖೆ ಆಗಲಿ, ಏನು ಅದಕ್ಕೆ ನಮಗೇನು ಅದ್ರ ಬಗ್ಗೆ ನಾವು ಯಾವುದು ಕಾಮೆಂಟ್ ಮಾಡೋದು ಇಲ್ಲ.
C M lucky lottery C M ಅನ್ನುವಂಥದ್ದು ಬಿ ಆರ್ ಪಾಟೀಲ್ ಹೇಳಿಕೆ ಸರ್.
ಹೇಳ್ತಾ ಇರ್ತಾರೆ. Thank you.
Sir, Ballari ಜೈಲಲ್ಲಿ ಗಾಂಜಾ ಇಟ್ಕೊಂಡಿರೋ ಫೋಟೋ, ಅವರು ಸೆಲ್ಫಿ ತಗೊಳ್ಳೋ ಫೋಟೋ ಎಲ್ಲವೂ ಕೂಡ ವೈರಲ್ ಆಗಿದೆ ಸರ್. ನಿನ್ನೆ ನಿನ್ನೆ ತೆಗೆದ ಫೋಟೋ
ಅದು ಇಲ್ಲ, ಅದ್ರ ಬಗ್ಗೆ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಕಠಿಣವಾದ ಕ್ರಮ ತಗೋಬೇಕು, ಯಾರು ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ ಮತ್ತು ಮುಂದೆ ಭಾಳ ಕಠಿಣವಾಗಿ ಇರಬೇಕು ಹಾಗೆ ಅಂತೇಳಿ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಅದು ಪ್ರತಿ ತಿಂಗಳಿಗೆ ಒಂದು ಒಂದು ಸಾರಿ ಅಥವಾ ಎರಡು ತಿಂಗಳಿಗೆ ಒಂದು ಸಾರಿ ರೈಡ್ ಮಾಡಿ ಇದನ್ನೆಲ್ಲ ನಾವು ನೋಡ್ತಾನೆ ಇರ್ತಾರೆ. ಆದರೂ ಕೂಡ ಕೆಲವು ಸಂದರ್ಭದಲ್ಲಿ ಎಲ್ಲೋ ಒಂದು ವೀಕ್ ಪಾಯಿಂಟಿಂದ ಈ ರೀತಿ ಆಗ್ತಿರುತ್ತೆ, ಅದನ್ನೆಲ್ಲ ಮಾನಿಟ್ರ್ ಮಾಡ್ತಾರೆ.
C I C I T order ನಿನ್ನೆ ಬಂತಲ್ಲ ಸರ್, ವಿಕಾಸ್ ಕುಮಾರ್ ವಿಕಾಸ್ ಅವ್ರದ್ದು ಅಪೀಲ್ ಹೋಗ್ತೀರಾ ಸರ್ ಹೇಗೆ ಏನು?
ಈ ನೀವು
ಹೌದು, ಸರ್ಕಾರ ಅಪೀಲ್ ಹೋಗುತ್ತೆ,
ಮತ್ತು ಯಾಕೆ ಸರ್ ಅಂದರೆ ಅಷ್ಟು ಸ್ಪಷ್ಟವಾಗಿ
ಹೈಕೋರ್ಟಿಗೆ ಅಪೀಲ್ ಹೋಗುತ್ತೆ. ಯಾವ ಯಾವ ಆಧಾರದ ಮೇಲೆ ಅವರು ಆ ರೀತಿ ಮಾಡಿದ್ದಾರೆ ಅಂತ ನಾವು ನಮಗೇನು ಹೆಚ್ಚು ಗೊತ್ತಿಲ್ಲ. ಅದೇ ಆದೇಶ ಅಂತೂ ಬಂದಿದೆ, ಅದಕ್ಕೆ ಅಪೀಲ್ ಹೋಗಿ ಹೋಗ್ತಾಯಿದೆ.
ಸರ್ಕಾರದ ತೀರ್ಮಾನ ಸರಿ ಇದೆ ಅಂತ ನಿಮ್ಮ ವಾದನ
ಸರ್ಕಾರ ಸರ್ಕಾರ ತೀರ್ಮಾನ ಸರಿ ಇದೆ ಅಂತ ನಮ್ಮ ವಾದ. ಅದನ್ನು ಈಗ ಹೈಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರಿ
ಅಪೀಲ್ ಹೋಗ್ತಾರೆ.
ಮುಖ್ಯಮಂತ್ರಿಗಳು ಕೈ ಎತ್ತಿದ್ರಲ್ಲ ಸರ್, ಅವಮಾನದಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿ we are ಎಸ್ಗೇನೋ ಮುಂದಾಗಿದ್ದಾರಂತೆ ಸರ್.
ಇಲ್ಲ, ಅದೇ ಥರ ಏನಿಲ್ಲ. ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಅವರಿಗೆ ಪೋಸ್ಟಿಂಗು ಕೂಡ ಕೊಡ್ತೇವೆ. ಅವ್ರಿಗೆ ಯಾವುದೇ ಯಾವುದೇ ರೀತಿಯಲ್ಲಿ ಇಂಟೆನ್ಷನ್ ಏನು, ಮಾನ್ಯ ಮುಖ್ಯಮಂತ್ರಿಗಳು ಇಂಟೆನ್ಷನ್ ಆಗಿ ಅದು ಸ್ಪರ್ ಆಫ್ the ಮೂಮೆಂಟಲ್ಲೇ ಆ ರೀತಿ ಆಗಿರ್ಬೋದು, ಆದರೆ ಇಂಟೆನ್ಷನ್ ಇಲ್ಲಿಂದ ಆಗಿಲ್ಲ ಆಗಿಲ್ಲ ಅಂತೇಳಿ ನಾನೇ ಕೂಡ ಮಾತಾಡಿದ್ದೀನಿ. ನಾನು ಮಾನ್ಯ ಎಚ್ ಕೆ ಪಾಟೀಲ್ರವರು ನಾವೆಲ್ಲ ಮಾತಾಡಿ ಅವರಿಗೆ ಪೋಸ್ಟಿಂಗ್ ಕೊಡ್ತೇವೆ.
ಸರ್, ಈಗ ಇಕ್ಬಾಲ್ ಹುಸೇನ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಬಹಿರಂಗ ಹೇಳಿಕೆಗಳು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅನ್ನೋ ಕಾರಣದ ಮೇಲೆ ನೋಟಿಸ್ ಕೊಟ್ಟಿರುವಂತ
ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ.
Sir. B R Patil ಅವರು
C I D ಪ್ರಕರಣ ಸರ್, ಇದು ಕಾಲ್ತುಳಿತ ಪ್ರಕರಣ ಎಸ್ ಐ ಟಿ ರದ್ದು ಮಾಡಿದ್ದಾರೆ.
ಏ ಡಂಪ್ ಮಾಡ್ಕೊಳ್ರಿ, ಏನಾಗಲ್ಲ.
ಸರ್ ಒಂದಿಷ್ಟು ಒತ್ತಾಯ ಇತ್ತು, ಬೆಂಗಳೂರು ಗ್ರಾಮಾಂತರನ ಉತ್ತರ ಅಂತ ಘೋಷಣೆ ಮಾಡ್ಬೇಕು ಅಂತ. ಇವತ್ತು ಬಹುತೇಕವಾಗಿ ಫೈನಲ್ ಆಗುತ್ತೆ, ಹೆಸರು ನಾಮ ಮರುನಾಮಕರಣ ಆಗುತ್ತೆ ಅಂತ.
ಅಲ್ಲ, ಅದು ಪ್ರಪೋಸಲ್ಲು ಕ್ಯಾಬಿನೆಟಲ್ಲಿ ಚರ್ಚೆ ಆಗಬೇಕು, ಕ್ಯಾಬಿನೆಟ್ ತೀರ್ಮಾನ ಆಗಬೇಕು, ಆನಂತರ ಅದನ್ನು ಸರ್ಕಾರ ಆದೇಶ ಹೊರಡಿಸ್ಬೇಕಾಗುತ್ತೆ. ಇವತ್ತೇನಾದರೂ ಸಬ್ಜೆಕ್ಟ್ ಬಂದಿದ್ದರೆ ಅದು ಚರ್ಚೆ ಆಗುತ್ತೆ.
ನಿಮ್ದು ಕೂಡ ಒತ್ತಾಯ ಇತ್ತು, ಅಂದ್ರೆ ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಆಗುತ್ತೆ
ಇಲ್ಲ, ನಮ್ಮದು ನಾವು ಬೆಂಗಳೂರು ತುಮ್ ತುಮಕೂರನ್ನು ಕನೆಕ್ಟ್ ಮಾಡಿ ಅಂತ ನಮ್ಮದು ಒತ್ತಾಯ ಇರೋದು. ಮೆಟ್ರೋ ಮೆಟ್ರೋ ಮಾಡಿಕೊಡಿ, ಇಲ್ಲಿ ಬೆಂಗಳೂರಿಗೆ ಒತ್ತಡ ಕಡಿಮೆ ಆಗುತ್ತೆ ಅಂತ ಹೇಳಿ ನಾವು ಪ್ರಸ್ತಾಪ ಮಾಡಿದ್ದೀವಿ. ಅದಕ್ಕೆ ಫೀಸಿಬಿಲಿಟಿ ರಿಪೋರ್ಟ್ ಕೂಡ ಈಗಾಗಲೇ ಮಾಡಿದ್ದಾರೆ. ಅದಕ್ಕಿನ್ನೂ ಡಿ ಪಿ ಆರ್ ಆಗಬೇಕು, ಅದಕ್ಕೆ ಇನ್ವೆಸ್ಟ್ಮೆಂಟ್ದು ಆಗಬೇಕು, ಕೇಂದ್ರ ಸರ್ಕಾರದ ಅನುಮತಿ ಬೇಕು, ಇದೆಲ್ಲ ಪ್ರೊಸೀಜರ್ಸ್ ಇದೆ. ಅದನ್ನು ಸ್ವಲ್ಪ ಸ್ಪೀಡಪ್ ಮಾಡಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಅಷ್ಟೇ.
ಸರ್. ಈಗ ಸುರ್ಜೇವಾಲಾ ಅವರು ಇವತ್ತು ಮೂರನೇ ದಿನ.
ಹ್ಞೂ
ನೀವು ಕೂಡ ಸಮಯ ಕೇಳಿ.
ಇಲ್ಲ, ನಿನ್ನೆ ಸಂಜೆ ಕರೆದ್ರು ನನಗೆ ಸ್ವಲ್ಪ ನಾನು ಹೊರಗಡೆ ಇದ್ದೀನಿ, ನಾನು ಇವತ್ತು ಟೈಮ್ ಕೊಡಿ, ನಾನು ಸ ಬರೋಕ್ಕಾಗೋದಿಲ್ಲ, ದೂರ ಇದ್ದೀನಿ ಅಂತೇಳಿ ತಿಳಿಸಿದ್ದೇನೆ. ಅದು ಇವತ್ತು ಸಾಧ್ಯ ಆದರೆ ಅವರು ಇವತ್ತು ಸಾಯಂಕಾಲ ಹೋಗ್ತಾರಂತೆ, ಮತ್ತೆ ಬರ್ತಾರೆ ನಾನು ಐದನೇ ತಾರೀಕು ಏನೋ ಹೇಳ್ತಾ ಇದ್ದರು, ಗೊತ್ತಿಲ್ಲ ನನಗೆ.
Sir, Dharwad A C P Narayana Brahmani.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.